ದ್ರೋಣಾಚಾರ್ಯ ಕ್ರೀಡಾಂಗಣದಲ್ಲಿ 77ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಶಾಸಕರಾದ ಜಿಎಸ್ ಪಾಟೀಲ್ ನೆರವೇರಿಸಿದ್ದಾರೆ. ಗದಗ ಜಿಲ್ಲೆ ರೋಣ ತಾಲೂಕಾ ದ್ರೋಣಾಚಾರ್ಯ ಕ್ರೀಡಾಂಗಣದಲ್ಲಿ 77ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಶಾಸಕರಾದ ಶ್ರೀ ಜಿಎಸ್ ಪಾಟೀಲ್ ಅವರು ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಕೆ ನಾಗರಾಜ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು Chandrashekhara Kandakura, Ramesha Hosamani, TMC doctor Babajan Kurahatti, CPI Vijay, PSI Prakash Banakar, BEO Arjun Kambogi, SR Dodmani, ಅಕ್ಷರ ದಾಸೋಹ ಅಧಿಕಾರಿಗಳು ರಾಚೋಟಿ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ವೀರಣ್ಣ ಶೆಟ್ಟರ್, ಸಂಜಯ್ ದೊಡ್ಮನಿ, ಬಸವರಾಜ ಜಗ್ಗಲ, ಎಚ್ಚರಗೌಡ ಗೋವಿಂದಗೌಡ್ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಚೆಕ್ ಅನ್ನು ವಿತರಣೆ ಮಾಡಲಾಯಿತು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಮಕ್ಕಳ ನೃತ್ಯ ಹಾಗೂ ದೇಶದ ಗಣ್ಯ ವ್ಯಕ್ತಿಗಳ ವೇಷಧಾರಿ ಮಕ್ಕಳು ಹಾಗೂ ದೇಶಭಕ್ತಿಯೊಂದಿಗೆ ಅದ್ದೂರಿಯಾಗಿ ನೆರವೇರಿಸಿತು. Bureau report Rudrappa Hebballi, Prajapower news, Ron.
ಶಾಲೆಯ ಮಕ್ಕಳು ವಿಶೇಷವಾಗಿ ಇಂಥ ರಾಷ್ಟ್ರೀಯ ಹಬ್ಬಗಳನ್ನ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಆಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಎಲ್ಲ ಮಕ್ಕಳನ್ನ ಇದರಲ್ಲಿ ಭಾಗವಹಿಸುವಂತ ಒಂದು ವ್ಯವಸ್ಥೆಯಲ್ಲಿ ಯಾಕೆ ಮಾಡ್ತೀವಿ ಅಂದ್ರೆ, ನಮ್ಮ ಭಾರತ ರಾಷ್ಟ್ರದ ಇತಿಹಾಸ ನಶಿಸಿ ಹೋಗ್ಬೇಡ. ಇವತ್ತೇನೋ ನಿಮ್ಗೆಲ್ಲ ಎಲ್ಲ ರೀತಿಯಿಂದ ಸ್ವಾತಂತ್ರ್ಯ ಸಿಕ್ಕು ನೀವು ಒಳ್ಳೆಯ ಜೀವನವನ್ನ ಇವತ್ತೆಲ್ಲ ನೀವು ಮಾಡ್ತಿರ್ಬೋದು. ಆದರೆ ನಮಗೆ ಇವೆಲ್ಲ ದೊರಕಿಸ್ಕೊಟ್ಟಂತ ಹಿರಿಯರನ್ನ ಕೂಡ ನೀವೆಲ್ಲ ಮರಿಬ್ಯಾಡ್ದು. ಅವರ ಇತಿಹಾಸ ನೀವೆಲ್ಲ ಅದನ್ನ ಪದೇ ಪದೇ ಮರುಕಳಿಸ್ ಕಳಿಸ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆ ಒಂದು ಸಂದೇಶವನ್ನು ಕೊಟ್ಟು, ಇವತ್ತು ಭಾರತ ರಾಷ್ಟ್ರ ಇವತ್ತು ನಮ್ಮ ಏನೀಗಾಗಲೇ ಪ್ರಸ್ತಾಪ ಮಾಡಿದಂಗ ನಮ್ಮ ಭಾರತ ಸಂವಿಧಾನ ಬಹಳ ವಿಶ್ವದಲ್ಲೇ ಒಂದು ಶ್ರೇಷ್ಠವಾದ ಸಂವಿಧಾನ ಇದು. ಎಲ್ಲ ರಾಷ್ಟ್ರಗಳು ಬಹಳ ಮೆಚ್ಚುಗೆಯನ್ನ ಇವತ್ತು ನಮ್ಮ ಸಂವಿಧಾನಕ್ಕೆ ಕೊಟ್ಟಿದ್ದಾರೆ. ಅಂತ ಒಂದು ಪವಿತ್ರವಾದ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ಬೇಕು, ಅದರಂಗೆ ನಡ್ಕೊಳ್ಬೇಕು ಅನ್ನೋ ವಿಚಾರವನ್ನು ಕೂಡ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ನಮ್ಮ ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಕನಸೇನಿದೆ, ಈ ಸಂವಿಧಾನದಲ್ಲಿ ಸಮಾನತೆ, ಸಮಾನತೆ ಅಂದ್ರೆ ಎಲ್ಲ ರೀತಿಯ ಸಮಾನತೆ. ಒಂದು, ನಾವೆಲ್ಲ ಒಂದಾಗಿ ಇರಬೇಕು, ಯಾರು ಮೇಲ್ ಕೀಳು ಅನ್ನಬಾರ್ದು, ಆರ್ಥಿಕವಾಗಿಯೂ ಕೂಡ ನಾವೆಲ್ಲ ಸಮಾನತೆಯಿಂದ ಇರ್ಬೇಕನ್ನುವ ಒಂದು ಕನಸನ್ನ ನಮ್ಗೆ ಕಂಡು ನಮ್ಮ ಜೊತೆ ಬಿಟ್ಟು ಹೋಗಿದ್ದಾರೆ. ಇವತ್ತು.